ಆರ್ಯನ್ನ ಬಿಡಿಸ್ಕೊಂಡ್ ಹೋಗಕ್ ಬಂದಿದ್ದವನು ಸಂಗಮ್ ಅಂತ ಗೊತ್ತಾಗ್ತಾ ಇದ್ದ ಹಾಗೆ ದೀಪಿಕಾಗೆ ಶಾಕ್ ಆಗಿ ಅವಳ ಮೈಂಡ್ ಪೂರ್ತಿ ಬ್ಲಾಂಕ್ ಆಯ್ತು. ಈಗ ಅವಳಿಗೆ ಯಾವ ರೀತಿ ಸಂಗಮ್ಮಿಂದ ಯೂಸ್ ತಗೋಬೇಕು, ಅವನನ್ನ ಹೇಗೆ ಟ್ರ್ಯಾಪ್ ಮಾಡ್ಬೇಕು ಅಂತಾನೆ ಹೊಳಿಲಿಲ್ಲ. ಈ ಕಿಡ್ನಾಪ್ ಪ್ಲಾನ್ ಎಕ್ಸಿಕ್ಯೂಟ್ ಮಾಡಿದ್ದು ಅವಳಾಗಿದ್ರು ಅದ್ರ ಹಿಂದೆ ಇರೋ ಮಾಸ್ಟರ್ ಮೈಂಡ್ ಅವಳ ತಂದೆ ರಂಗನಾಥೇ ಆಗಿತ್ತು. ರಂಗನಾಥ್, ಅವ್ರ ಹೆಂಡ್ತಿ ವನಜಾಕ್ಷಿ, ದೀಪಿಕಾ ಮೂರು ಜನ ಈ ಪ್ಲಾನ್ನಲ್ಲಿ ಶಾಮೀಲಾಗಿದ್ರು. ಆದ್ರೆ ಇಲ್ಲೂ ರಂಗನಾಥ್ ತಾನು ಡೈರೆಕ್ಟ್ ಆಗಿ ಹೇಳ್ದೆ ದೀಪಿಕಾ ಹತ್ರ ಮಾತಾಡೋಕೆ ಅಂತ ತಮ್ಮ ಹೆಂಡ್ತಿ ವನಜಾಕ್ಷಿನ್ ಕಳ್ಸಿದ್ರು. ಸಂಗಮ್ನ ನೋಡ್ತಿದ್ದ ಹಾಗೆ ಅವರು ಅದೆಷ್ಟು ದುರಾಸೆಗೆ ಒಳಗಾದ್ರು ಅಂದ್ರೆ ತನ್ ಮಗಳನ್ನೇ ತನ್ ಆಟಕ್ಕೆ ದಾಳವಾಗಿ ಬಳಸ್ಕೊಳ್ಳೋಕ್ ನೋಡಿದ್ರು. ಹಾಗ್ ಮಾಡೋಕೆ ಅವ್ರಿಗೆ ಚೂರು ನಾಚಿಕೆ ಅನ್ನಿಸ್ಲೇ ಇಲ್ಲ. ಅವ್ರ ಒಳಗಿರೋ ತಂದೆ ಅನ್ನೋ ಮಮಕಾರನೂ ಆ ಕ್ಷಣಕ್ಕೆ ಸತ್ ಹೋಗಿ ಈಗ ಅವರು ಪಕ್ಕಾ ಬಿಸ್ನೆಸ್ ಮ್ಯಾನ್ ಆಗಷ್ಟೇ ಉಳ್ಕೊಂಡ್ರು. ದೀಪಿಕಾ ರಂಗನಾಥ್ಗೆ ಕಾಲ್ ಮಾಡಿ, "Hello papa, sorry to say this, ಈ ಸ್ಟುಪಿಡ್ಗಳ ಹತ್ರ ಹೇಳಿದ್ ಒಂದ್ ಕೆಲ್ಸಾನೂ ನೆಟ್ಟಗ್ ಮಾಡೋಕಾಗ್ಲಿಲ್ಲ. ಆರ್ಯ ಇಲ್ಲಿಂದ ತಪ್ಪಿಸ್ಕೊಂಡ್ಬಿಟ್ಟ" ಅಂತ ನಡ್ದಿರೋದನ್ನೆಲ್ಲ ಹೇಳಿದ್ಲು. ಅವಳ ಮಾತ್ ಕೇಳಿ ರಂಗನಾಥ್, "ಏನ್ ಹೇಳ್ತಿದ್ಯಾ ನೀನು? ಆರ್ಯ ನಮ್ ಹತ್ರ ಇದ್ದಿದ್ರೆ ನಮ್ಗೆ ಎಷ್ಟು ಲಾಭ ಆಗ್ತಿತ್ತು ಅನ್ನೋದು ನಿನಗ್ ಗೊತ್ತಾ? ಅವನಿಲ್ಲ ಅಂದ್ರೆ ನಾವ್ ಅನ್ಕೊಂಡಿದ್ ಏನೂ ಮಾಡಕ್ಕಾಗಲ್ಲ. ನೀವೆಲ್ಲ ಇಷ್ಟ್ ಇರ್ರೆಸ್ಪಾನ್ಸಿಬಲ್ ಆಗೋಕೆ ಹೇಗ್ ಸಾಧ್ಯ? ಅವ್ನ್ ಎಸ್ಕೇಪ್ ಆಗೋವರ್ಗೂ ಎಲ್ರೂ ಏನ್ ಕಡ್ಲೆಪುರಿ ತಿಂತಿದ್ರಾ?" ಅಂತ ಕಿರ್ಚಿದ್ರು. "ಪಪ್ಪ ಪ್ಲೀಸ್, ನೀವ್ ಟೆನ್ಷನ್ ಮಾಡ್ಕೋಬೇಡಿ, ಏನಾದ್ರೂ ಮಾಡೋಣ" ಅಂತ ಹೇಳ್ತಾ ಹೋಟೆಲ್ ರೂಮಿಂದ ಕಿಟ್ಕಿ ಹೊರಗಡೆ ದೀಪಿಕಾ ನೋಡಿದ್ಲು. ಅಲ್ಲಿ ಇಂಚರ ಒಂದ್ ಕಲ್ ಬೆಂಚ್ ಮೇಲ್ ಕೂತಿರೋದು ಅವಳ ಕಣ್ಣಿಗ್ ಬಿತ್ತು. ಅದನ್ನ ನೋಡ್ತಿದ್ದ ಹಾಗೆ ಅವಳ ತಲೆಗೆ ಒಂದ್ ಐಡಿಯಾ ಹೊಳಿತು. "ಪಪ್ಪ, ನಮ್ಗೆ ಇನ್ನೂ ಟೈಮ್ ಇದೆ, ನೀವೇನೂ ಯೋಚನೆ ಮಾಡ್ಬೇಡಿ. ನನ್ ಹತ್ರ ಇನ್ನೊಂದು ಉಪಾಯ ಇದೆ. ಟ್ರಸ್ಟ್ ಮೀ, ಈ ಸಲ ನಾವು ಸೋಲಕ್ಕೆ ಸಾಧ್ಯನೇ ಇಲ್ಲ" ಅಂತ ಕಾನ್ಫಿಡೆಂಟ್ ಆಗಿ ಹೇಳಿದ್ಲು. ಅದಕ್ಕೆ ರಂಗನಾಥ್, "ಅದೇನ್ ಮಾಡ್ತೀಯೋ ಮಾಡು, ಆದ್ರೆ ಆರ್ಯ ಮಾತ್ರ ನಮ್ ಕೈ ತಪ್ಪ್ ಹೋಗ್ಬಾರ್ದು" ಅಂದ್ರು. ಅದಕ್ಕೆ ಅವಳು, "ಸರಿ ಪಪ್ಪ, ನಾನೆಲ್ಲ ನೋಡ್ಕೋತೀನಿ" ಅಂತ ಹೇಳಿ ಕಾಲ್ ಕಟ್ ಮಾಡಿದ್ಲು. ಆರ್ಯ ಕೈಯಿಂದ ಮಿಸ್ ಆಗಿದ್ರು ಈಗ ದೀಪಿಕಾ ಮನಸ್ಸಲ್ಲಿ ಇಂಚರ ರೂಪದಲ್ಲಿ ಪ್ಲಾನ್ ಬಿ ಓಡ್ತಾ ಇತ್ತು. ತನ್ ಅಪ್ಪ ರಂಗನಾಥ್ ಬಿಸ್ನೆಸ್ ಸ್ಟ್ರಾಂಗ್ ಆಗೋದು ರಂಗನಾಥ್ಗಷ್ಟೇ ಅಲ್ಲ, ದೀಪಿಕಾಗೂ ತುಂಬಾ ಇಂಪಾರ್ಟೆಂಟ್ ಆಗಿತ್ತು. ಯಾಕಂದ್ರೆ ಆಗ ಮಾತ್ರ ಅವಳು ಮಯೂರ್ ಸ್ಟೇಟಸ್ಗೆ ಮ್ಯಾಚ್ ಆಗ್ಬೋದಾಗಿತ್ತು. ಅದ್ರಿಂದ ಅವನ್ ಫ್ಯಾಮಿಲಿಲೂ ದೀಪಿಕಾ ಆಕ್ಸೆಪ್ಟೆನ್ಸ್ ಹೆಚ್ಚಾಗ್ತಿತ್ತು. ಅದಕ್ಕಿಂತ ಜಾಸ್ತಿ ಇಂಚರ ಮೇಲೆ ಸೇಡ್ ತೀರಿಸ್ಕೊಳ್ಳೋಕೆ ಅವಳಿಗಿದು ಒಳ್ಳೆ ಅವಕಾಶ ಆಗಿತ್ತು. ಇದನ್ ಬಿಟ್ರೆ ಇಂಥ ಗೋಲ್ಡನ್ ಆಪರ್ಚುನಿಟಿ ಮತ್ತೆ ಸಿಗಲ್ಲ ಅನ್ನೋದು ಅವಳಿಗೆ ಚೆನ್ನಾಗ್ ಗೊತ್ತಿತ್ತು. ಮೊದ್ಲಿಂದಾನೂ ದೀಪಿಕಾಗೆ ಇಂಚರ ಖುಷಿಯಾಗಿರೋದ್ ನೋಡಿದ್ರೇನೆ ಆಗ್ತಿರ್ಲಿಲ್ಲ. ಅದಕ್ಕೆ ಏನೇನೋ ಸಂಚ್ ಮಾಡಿ ಇಂಚರ ಜೀವ್ನ ಹಾಳ್ ಮಾಡಿದ್ಲು. ಆದ್ರೆ ಅದನ್ನೆಲ್ಲ ಮೆಟ್ ನಿಂತು ಇಂಚರ ಹೊಸ ಜೀವ್ನ ಕಟ್ಕೊಂಡಿದಾಳೆ ಅಂತ ಗೊತ್ತಾದಾಗ ಅವಳಿಗೆ ಹೊಟ್ಟೆ ಉರಿ ತಡೆಯೋಕಾಗ್ಲಿಲ್ಲ.
ಮತ್ತೆ ಹೇಗಾದ್ರೂ ಮಾಡಿ ಇಂಚರ ಖುಷಿ ಕಿತ್ಕೋಬೇಕು, ಅವಳು ಕಣ್ಣೀರಲ್ಲೇ ಕೈ ತೊಳೆಯೋ ಹಾಗ್ ಮಾಡ್ಬೇಕು ಅಂತ ದೀಪಿಕಾ ಕಾಯ್ತಾನೇ ಇದ್ಲು. ಅದೇ ಟೈಮ್ಗೆ ರಂಗನಾಥ್ ಆರ್ಯನ್ನ ಕಿಡ್ನಾಪ್ ಮಾಡ್ಸೋಕೆ ಹೇಳಿದ್ದು. ರೋಗಿ ಬಯಸಿದ್ದು ಹಾಲೆ, ಡಾಕ್ಟರ್ ಹೇಳಿದ್ದು ಅದೇ ಅನ್ನೋ ಹಾಗಾಯ್ತು. ಇಂಚರ ಲೈಫ್ ಸ್ಪಾಯ್ಲ್ ಮಾಡೋಕೆ ಸಿಗೋ ಚಿಕ್ಕ ಅವಕಾಶನ ಕಳ್ಕೊಳ್ಳೋಕೆ ದೀಪಿಕಾ ರೆಡಿ ಇರ್ಲಿಲ್ಲ. ನೆಕ್ಸ್ಟ್ ಮೊಮೆಂಟಲ್ಲೇ ದೀಪಿಕಾ ರೌಡಿಗಳಿಗೆ ತನ್ ಪ್ಲಾನ್ ಹೇಳಿ ಒಂದ್ ನಿಮಿಷನೂ ತಡ ಮಾಡ್ದೆ ಅಲ್ಲಿಂದ ಹೊರಟ್ಲು. ಈ ಕಡೆ ಇನ್ನೊಂದ್ ರೂಮ್ನಲ್ಲಿ ಕೂತಿರೋ ಸಂಗಮ್ ಮತ್ತೆ ಆರ್ಯ ಇಬ್ರು ಇಂಚರ ನಂಬರ್ಗೆ ಕಾಲ್ ಮಾಡಿ ಸೋತ್ರು. ಎಷ್ಟೇ ಸಲ ಮಾಡಿದ್ರೂ not reachable ಅಂತಾನೆ ಬರ್ತಿತ್ತು. 6 ವರ್ಷದಲ್ಲಿ ಇದೇ ಫಸ್ಟ್ ಟೈಮ್ ಆರ್ಯ ತನ್ ಅಮ್ಮ ಫ್ರೆಂಡ್ ನೋಡ್ದೆ, ಅವಳ ಜೊತೆ ಮಾತಾಡ್ದೆ 3 ದಿನ ಕಳ್ದಿದ್ದು. ತನ್ ಫೇವ್ರೆಟ್ ಕೂಲ್ ಅಂಕಲ್ ಜೊತೆಗಿದ್ರೂ ಫ್ರೆಂಡ್ ಜೊತೆಗಿಲ್ದೆ ಅವನಿಗೆ ಒಂಥರ ಖಾಲಿ ಖಾಲಿ ಅನ್ನಿಸ್ತಾ ಇತ್ತು. ತನ್ನಮ್ಮ ಹಾಸ್ಪಿಟಲಲ್ಲಿ ಹೇಗಿದ್ದಾಳೆ, ಅವಳು ಹುಷಾರಾದ್ಲಾ ಇಲ್ವಾ ಅನ್ನೋದ್ ಕೂಡ ಪಾಪ ಅವನಿಗೆ ಗೊತ್ತಿರ್ಲಿಲ್ಲ. ಇಂಚರ ಯೋಚ್ನೆಲಿ ಆರ್ಯ ಕಣ್ಣಲ್ ನೀರ್ ತುಂಬ್ಕೊಂಡು ಸ್ಯಾಡ್ ಫೇಸ್ ಮಾಡ್ಕೊಂಡ್ ಕೂತಿದ್ದ. ಸಂಗಮ್ ಯಾವ್ದೋ ಇಂಪಾರ್ಟೆಂಟ್ ಕಾಲ್ ಮುಗ್ಸಿ ಅವನ್ ಕಡೆ ತಿರುಗ್ ನೋಡ್ತಿದ್ದ ಹಾಗೆ ಆರ್ಯನ್ ಬಾಡಿರೋ ಮುಖ ನೋಡಿ ಅವನ್ ಕರುಳು ಚುರುಕ್ಕಂತು. ಆರ್ಯ, ಯಾಕೋ ಅಳ್ತಿದ್ಯಾ, ಬಾ ಇಲ್ಲಿ ಅಂತ ಹೇಳ್ತಾ ಸಂಗಮ್ ಅವನನ್ನ ತನ್ ಕಾಲ್ ಮೇಲ್ ಕೂರಿಸ್ಕೊಂಡ. ಆಗ ಆರ್ಯ ಸಂಗಮ್ ಹೆಗಲ್ ಮೇಲ್ ತಲೆ ಇಟ್ಟು, ನನಗೆ ಫ್ರೆಂಡ್ ನೆನಪ್ ಬರ್ತಿದೆ, ನಾನು ಅವಳ ಹತ್ರ ಹೋಗ್ಬೇಕು ಅಂತ ಹೇಳ್ತಾ ಜೋರಾಗ್ ಅಳಕ್ ಶುರು ಮಾಡ್ದ. ಅತ್ತು ಅತ್ತು ಅವನ್ ಕೆನ್ನೆ ಪೂರ್ತಿ ಕೆಂಪಾಗ್ಬಿಡ್ತು. ಅದನ್ನ ನೋಡಿ ಹೇಗ್ ಅವನನ್ನ ಸಮಾಧಾನ ಮಾಡ್ಬೇಕು ಅಂತಾನೆ ಸಂಗಮ್ಗೆ ಗೊತ್ತಾಗ್ಲಿಲ್ಲ. ಇಷ್ಟು ಚಿಕ್ಕ ಮಗು ಜೊತೆ ಅದು ಇಷ್ಟೊಂದ್ ಹತ್ರ ಇದ್ದಿದ್ದು ಅವನ್ ಫಸ್ಟ್ ಎಕ್ಸ್ಪೀರಿಯನ್ಸ್ ಆಗಿತ್ತು. ಹಾಗಾಗಿ ಅಳ್ತಿರೋ ಮಗುನ ಹೇಗ್ ಕೇರ್ ಮಾಡ್ಬೇಕು ಅಂತ ಅವನಿಗೆ ಹೊಳಿಲಿಲ್ಲ. ಇಂಚರ ಮೇಲೆ ಕೋಪ ಇದ್ರೂನು ಆಸ್ ಅ ಸಿಂಗಲ್ ಮದರ್ ಅವಳು ಆರ್ಯನ್ನ ಎಷ್ಟು ಹಚ್ಕೊಂಡಿದ್ದಾಳೆ, ಆರ್ಯ ಅವಳಿಗೆ ಎಷ್ಟು ಅಟ್ಯಾಚ್ ಆಗಿದ್ದಾನೆ ಅಂತ ಸಂಗಮ್ಗೆ ಫೀಲ್ ಆಯ್ತು. ಅದಕ್ಕೆ ಅವನು ಆರ್ಯ ಸಿಕ್ದಾಗ ಅವನನ್ನ ಇಂಚರ ಹತ್ರ ಬಿಟ್ ಬರೋಕೆ ಪ್ರಯತ್ನ ಪಟ್ಟ. ಆದ್ರೆ ಅವಳಿಗೆ ಕಾಲ್ ಕನೆಕ್ಟ್ ಆಗದೆ ಇದ್ದಿದ್ರಿಂದ ಆರ್ಯ ಅಳೋ ಹಾಗಾಯ್ತು. ಅದನ್ ನೋಡಿ ಸಂಗಮ್ಗೂ ತುಂಬಾ ಬೇಜಾರಾಯ್ತು. ಅವನ್ ಮನ್ಸ್ ಮಾಡಿದ್ರೆ ತಾನೇ ಡೈರೆಕ್ಟ್ ಆಗಿ ಇಂಚರ ಮನೆಗ್ ಹೋಗಿ ಆರ್ಯನ್ನ ಡ್ರಾಪ್ ಮಾಡಿ ಬರ್ಬೋದಿತ್ತು. ಆದ್ರೆ ಅವಳ ಫ್ಯಾಮಿಲಿ ಮೆಂಬರ್ಸೇ ಆರ್ಯನ್ನ ಕಿಡ್ನಾಪ್ ಮಾಡಿದ್ದು ಅನ್ನೋ ವಿಷಯ ಗೊತ್ತಾದಾಗಿಂದ ಇಂಚರ ಕುಟುಂಬದವ್ರ ಮೇಲೆ ಸಂಗಮ್ಗೆ ಚೂರು ಭರವಸೆ ಇರ್ಲಿಲ್ಲ. ಹಾಗಾಗಿ ಅವನ್ನ ಯಾವುದೇ ಕಾರಣಕ್ಕೂ ಇನ್ನೊಂದ್ಸಲಿ ಆರ್ಯಂಗೆ ತೊಂದ್ರೆ ಮಾಡೋಕೆ ಇಷ್ಟಪಡ್ಲಿಲ್ಲ. ಸೊ ಈಗ ಸೀದಾ ಆರ್ಯನ್ನ ಇಂಚರಾಗೆ ಒಪ್ಸೋದೊಂದೇ ದಾರಿ ಅಂತ ಅವನನ್ಕೊಂಡ.
ಅವನು ಆರ್ಯನ್ನ ಕಣ್ಣೀರ್ ಒರೆಸ್ತಾ, ಆರ್ಯ, ಏನ್ ಗೊತ್ತಾ, ನೀನು ನಿನ್ ಫ್ರೆಂಡ್ನ ಎಷ್ಟು ಮಿಸ್ ಮಾಡ್ಕೋತಿದ್ಯೋ ಅವಳು ನಿನ್ನನ್ನ ಅಷ್ಟೇ ಮಿಸ್ ಮಾಡ್ಕೋತಾ ಇರ್ತಾಳೆ. ಕಾಲ್ ಕನೆಕ್ಟ್ ಆಗದೆ ಇದ್ರೆ ಏನಂತೆ, ಮೋಸ್ಟ್ಲಿ ಮೊಬೈಲ್ ಚಾರ್ಜ್ ಖಾಲಿಯಾಗಿ ಡೆಡ್ ಆಗಿರ್ಬೋದು. ನಾವು ಮತ್ತೆ ಬೆಳಗ್ಗೆ ಕಾಲ್ ಮಾಡೋಣ, ಇಲ್ಲ ಫ್ರೆಂಡೇ ಬೆಳಗ್ಗೆ ಇಲ್ಲಿ ಬಂದ್ರೂ ಬರ್ಬೋದು. ಆದ್ರೆ ಅಲ್ಲಿವರೆಗೂ ನೀನ್ ಅಳದೆ ಹ್ಯಾಪಿಯಾಗಿರ್ಬೇಕು ತಾನೆ? ನೀನ್ ಅತ್ರೆ ನಿನ್ ಫ್ರೆಂಡ್ಗೂ ಬೇಜಾರಾಗತ್ತಲ್ವಾ ಅಂತ ಕೇಳ್ದ. ಅವ್ನು ಹೇಳೋದನ್ನೆಲ್ಲ ಆರ್ಯ ಸರಿಯಾಗಿ ಕೇಳಿಸ್ಕೊತಾ ಇದ್ದ. ಕೂಲ್ ಅಂಕಲ್ ತನ್ನಮ್ಮನ ಹತ್ರ ಕರ್ಕೊಂಡ್ ಹೋಗೇ ಹೋಗ್ತಾರೆ ಅನ್ನೋ ನಂಬಿಕೆ ಅವನಿಗಿತ್ತು. ಅವನು ತನ್ ಮುಖದಲ್ಲಿ ಚೂರ್ ನಗು ತಂದ್ಕೊಂಡು, ಓಕೆ, I will wait, ಇವತ್ ನೈಟ್ ನನ್ಗೆ ನೀವೇ ನಿದ್ದೆ ಮಾಡಿಸ್ತೀರಾ ಅಂತ ಕೇಳ್ದ. ಅವನ ಈ ಮಾತು ಸೀದಾ ಸಂಗಮ್ ಹಾರ್ಟ್ಗೆ ಟಚ್ ಆಯ್ತು. ಜೊತೆಗೆ ಸ್ವಲ್ಪ ಭಯನೂ ಆಯ್ತು. ಯಾಕೆ ಅಂದ್ರೆ 5 ವರ್ಷದ ಚಿಕ್ಕ ಮಗುನ ಹೇಗ್ ನಿದ್ದೆ ಮಾಡಿಸ್ಬೇಕು ಅಂತ ಅವನಿಗೆ ಗೊತ್ತಿರ್ಲಿಲ್ಲ. ಅವನು ಸ್ವಲ್ಪ ಹೆಸಿಟೇಷನಿಂದಾನೇ, ನಿನ್ನ ಮಲ್ಗಿಸ್ಬೇಕು ಅಂದ್ರೆ ಏನ್ ಮಾಡ್ಬೇಕು ಅಂತ ಕೇಳ್ದ. ಅವನ್ ಮಾತ್ ಕೇಳಿ ಆರ್ಯ ಜೋರಾಗ್ ನಗ್ತಾ, ಜಾಸ್ತಿ ಏನಿಲ್ಲ, ಒಂದಷ್ಟು ಸ್ಟೋರೀಸ್ ಹೇಳ್ಬೇಕು, ನನಗೆ ಒಂದು ಕ್ರೆಡಲ್ ಬೇಕು, ಬೋರ್ನ್ವಿಟಾ ರೆಡಿ ಮಾಡ್ಕೊಡ್ಬೇಕು, ಅದನ್ನ ಕುಡಿದ್ರೆ ಮಾತ್ರ ನನಗ್ ನಿದ್ದೆ ಬರುತ್ತೆ ಮತ್ತೆ ಅಂತ ಹೇಳೋ ಅಷ್ಟ್ರಲ್ಲಿ ಸಂಗಮ್ ಅವನನ್ನ ತಡೆದು, ಆರ್ಯ ಪುಟ್ಟ, ನಾವು ಈಗ ಹೋಟೆಲಲ್ಲಿದ್ದೀವಿ, ಇಲ್ಲಿ ಅದೆಲ್ಲ ಸಿಗಲ್ಲ ಅಂದ. ಅವನ್ ಮಾತ್ ಕೇಳಿ ಆರ್ಯ ಮತ್ತೆ ಮುಖ ಚಿಕ್ಕದ್ ಮಾಡ್ಕೊಂಡು ಕೋಪ ಬಂದಿರೋ ಹಾಗೆ ನಾಟ್ಕ ಮಾಡ್ತಾ ಸಂಗಮ್ ಕಡೆ ಬೆನ್ ಹಾಕಿ ಕೂತ್ಕೊಂಡ. ಅದನ್ನ ನೋಡಿ ಸಂಗಮ್ ಆರ್ಯನ್ ಮುಖ ತನ್ ಕಡೆ ತಿರುಗ್ಸಿ, ಅರೇ ಆರ್ಯ, ಇಷ್ಟಕ್ಕೆ ಕೋಪ ಮಾಡ್ಕೊಂಡ್ರೆ ಹೇಗೆ? ಓಕೆ, I will try ಅಂತ ಪ್ರೀತಿಯಿಂದ ಹೇಳ್ದ. ಅವನ್ ಮಾತ್ ಕೇಳಿ ಆರ್ಯ ಹ್ಯಾಪಿಯಾಗಿ ಅವನ್ ಕೆನ್ನೆಗೆ ಕಿಸ್ ಮಾಡ್ದ. ಆರ್ಯನ ಈ ಸ್ವೀಟ್ ಕಿಸ್ ಸಂಗಮ್ ಲೈಫಲ್ಲಿ ಸಿಕ್ಕಿರೋ ಫಸ್ಟ್ ಬ್ಯೂಟಿಫುಲ್ ಮುತ್ತಾಗಿತ್ತು. ನನಗ್ ಯಾಕೆ ಈ ಮಗು ಜೊತೆಗಿದ್ರೆ ತುಂಬಾ ಖುಷಿಯಾಗತ್ತೆ, ಇವನ್ ಹತ್ರ ಇದ್ರೆ ಬೇರೆ ಏನೂ ನೆನ್ಪೇ ಆಗಲ್ಲ, ಇಡೀ ಜಗತ್ತೇ ಮರ್ತ್ಬಿಡ್ತೀನಿ ನಾನು, ಯಾಕ್ ಹೀಗೆ ಅಂತ ಅವನಿಗೇ ಅರ್ಥ ಆಗ್ಲಿಲ್ಲ. ಆರ್ಯ, ನೀನು ಈಗ ಒಂದು ಉದ್ದ ಲಿಸ್ಟ್ ಕೊಟ್ಟಿದ್ಯಲ್ಲ, ಅದಕ್ಕೆ ನನಗೆ ಸ್ವಲ್ಪ ಟೈಮ್ ಬೇಕು. Let me arrange everything. ಅಲ್ಲಿವರೆಗೂ ನೀನ್ ಇಲ್ಲೇ ಕೂತಿರು, ನಾನು ಕಾಲ್ ಮಾಡಿ ಎಲ್ಲ ತರಿಸ್ತೀನಿ ಅಂದ ಸಂಗಮ್. ಆರ್ಯ ಹೇಳಿರೋ ಲಿಸ್ಟ್ ನೋಡಿ ಇದನ್ನೆಲ್ಲ ಹೇಗ್ ಅರೇಂಜ್ ಮಾಡೋದು ಅಂತ ಸಂಗಮ್ಗೆ ಭಯ ಆದ್ರೂನು ಆರ್ಯನ್ ಖುಷಿ, ನಗು ಮುಂದೆ ಅವನಿಗೆ ಯಾವುದೂ ಲೆಕ್ಕಕ್ಕೇ ಇರ್ಲಿಲ್ಲ. ಆರ್ಯಂಗೋಸ್ಕರ ಅವನ್ ಏನ್ ಮಾಡೋಕು, ಎಂಥದ್ದೇ ರಿಸ್ಕ್ ತಗೊಳೋಕು ರೆಡಿ ಇದ್ದ. ಅಂಥದ್ರಲ್ಲಿ ಅವ್ನ್ ಹೇಳಿರೋ ಕೆಲವೊಂದು ಐಟಮ್ಸ್ ತರೋದು ಸಂಗಮ್ಗೆ ಕಷ್ಟ ಅನ್ನಿಸ್ಲಿಲ್ಲ. ದೀಪಿಕಾ ಹೋಟೆಲಿಂದ ಆಚೆ ಬಂದು, ಲೇ ಇಂಚರ, ಆ ಸಂಗಮ್ ಬಂದು ನಿನ್ ಮಗನ ಕರ್ಕೊಂಡ್ ಹೋದ್ರೆ ನಾನ್ ಸುಮ್ನಾಗ್ಬಿಡ್ತೀನಾ? ಈಗ ನೋಡು ನಾನ್ ಏನ್ ಗೇಮ್ ಪ್ಲೇ ಮಾಡ್ತೀನಿ ಅಂತ ಮನಸ್ಸಲ್ಲೇ ಅನ್ಕೋತಾ ಫುಟ್ಪಾತ್ನಲ್ಲಿ ಕೂತಿರೋ ಇಂಚರ ಹತ್ರ ಬಂದ್ಲು.
ಅಯ್ಯೋ ಅಕ್ಕ, ನೀನೇನಿಲ್ಲಿ? ಆರ್ಯನ್ ಬಗ್ಗೆ ಏನಾದ್ರೂ ಗೊತ್ತಾಯ್ತಾ ಅಂತ ಅಮಾಯಕವಾಗಿ ಕೇಳಿದ್ಲು. ಅವಳ ಮಾತ್ ಕೇಳಿ ಇಂಚರ, ನನ್ ಎದುರು ಜಾಸ್ತಿ ಸ್ಮಾರ್ಟ್ ಆಗಕ್ಕೆ ಪ್ರಯತ್ನ ಪಡ್ಬೇಡ ದೀಪಿಕಾ. ನೀನು ಮಯೂರ್ ಸೇರಿ ಆರ್ಯನ್ನ ಕಿಡ್ನಾಪ್ ಮಾಡಿದೀರಾ. ಅವನು ಇದೇ ಹೋಟೆಲಲ್ಲಿದ್ದಾನೆ ಅಂತ ನನಗ್ ಚೆನ್ನಾಗ್ ಗೊತ್ತು. ಏನ್ ಅನ್ಕೊಂಡಿದೀರಾ ನಿಮ್ಮನ್ನ ನೀವು? ಇಷ್ಟು ದಿನ ನೀನ್ ಮಾಡಿದ್ದೆಲ್ಲ ಸಹಿಸ್ಕೊಂಡು ಸುಮ್ನಿದೀನಿ ಅಂತ ಅದು ನನ್ ವೀಕ್ನೆಸ್ ಅನ್ಕೋಬೇಡ. ಒಂದ್ಸಲ ಅವ್ನ್ ನನಗ್ ಸಿಗ್ಲಿ, ನಾನು ನಿಮ್ಮಿಬ್ರನ್ನೂ ಸುಮ್ನೆ ಬಿಡಲ್ಲ, I swear ಅಂತ ಹೇಳಿದ್ಲು. ಅವಳ ಕೋಪ ನೋಡಿ ದೀಪಿಕಾ ಜೋರಾಗ್ ನಗ್ತಾ, ಏನೋ ನಾನು ಮಯೂರ್ ಸೇರಿ ಏನಕ್ಕ ನೀನು, ನಮ್ಗೇನ್ ಮಾಡಕ್ ಬೇರೆ ಕೆಲ್ಸ ಇಲ್ವಾ? ಅದ್ಬಿಡು, ಈಗ ಯಾರ್ ಏನ್ ಮಾಡಿದಾರೆ ಅನ್ನೋದು ಮುಖ್ಯ ಅಲ್ಲ, ಆರ್ಯ ಎಲ್ಲಿದ್ದಾನೆ ಅನ್ನೋದು ಇಂಪಾರ್ಟೆಂಟ್ ಅಂದ್ಲು. ಎಲ್ಲಿದ್ದಾನೆ ಅಂದ್ರೆ ಏನ್ ನಿನ್ ಮಾತಿನ ಅರ್ಥ? ನೋಡು ದೀಪಿಕಾ, ನಿನಗೆ ನನ್ ಮೇಲ್ ಕೋಪ ಇದ್ರೆ ಡೈರೆಕ್ಟ್ ಆಗಿ ತೀರಿಸ್ಕೊ. ಆದ್ರೆ ನನ್ ಮಗ ಏನ್ ಮಾಡಿದಾನ್ ನಿನಗೆ? ಏನೂ ಅರಿದಿರೋ ಚಿಕ್ಕ ಹುಡ್ಗ ಅವನು. ಅವನ್ನ ಕಿಡ್ನಾಪ್ ಮಾಡಿ ಏನ್ ಸಿಗತ್ ನಿನಗೆ? ಮರ್ಯಾದೆಯಿಂದ ಅವನ್ನ ನನಗ್ ಒಪ್ಪಿಸ್ಬಿಡು ಅಂತ ದೀಪಿಕಾ ಕಡೆ ಬೆರಳ್ ತೋರಿಸ್ತಾ ಇಂಚರ ಹೇಳಿದ್ಲು. ಏನ್ ಹೇಳ್ತಿದ್ಯಾ ಅಕ್ಕ? ಆರ್ಯ ನನ್ ಹತ್ರಾನೇ ಇಲ್ದೆ ನಾನ್ ಹೇಗ್ ಅವನನ್ನ ನಿನ್ಗೆ ಹ್ಯಾಂಡ್ ಓವರ್ ಮಾಡ್ಲಿ ಅಂತ ನಾಟಕ ಮಾಡ್ತಾ ಹೇಳಿದ್ಲು ದೀಪಿಕಾ. ಇಂಚರಾಗು ಉರ್ಸೋದು ಅವಳ ಇಂಟೆನ್ಷನ್ ಆಗಿತ್ತು. ದೀಪಿಕಾ ಮಯೂರ್ ಮಾತಾಡೋದನ್ನ ಇಂಚರ ಮೊದ್ಲೇ ಕೇಳಿಸ್ಕೊಂಡಿದ್ದಕ್ಕೆ ಈಗ ದೀಪಿಕಾ ಏನೇ ಡ್ರಾಮಾ ಮಾಡಿದ್ರೂ ಅವಳಿಗೆ ನಂಬಿಕೆ ಬರ್ಲಿಲ್ಲ. ದೀಪಿಕಾ ತನ್ ತಂಗಿ ಅಂತ ಹೇಳ್ಕೊಳ್ಳೋಕೆ ಇಂಚರಾಗೆ ನಾಚಿಕೆ ಆಯ್ತು. ಅವಳಗ್ ಬರ್ತಿರೋ ಕೋಪಕ್ಕೆ ದೀಪಿಕಾ ಮುಖಕ್ಕೆ ಸರಿಯಾಗಿ ಬಾರ್ಸ್ಬೇಕು ಅನ್ನಿಸ್ತು. ಆದ್ರೆ ನಾಯಿ ನಮ್ ಕಾಲ್ ಕಚ್ಚುತ್ತೆ ಅಂತ ನಾವು ಅದ್ರ ಕಾಲ್ ಕಚ್ಚೋಕಾಗಲ್ಲ ಅನ್ಕೊಂಡು, ಆರ್ಯ ಎಲ್ಲಿ ಹೇಳ್ತೀಯೋ ಇಲ್ವೋ ಅಂತ ಧಮ್ಕಿ ಹಾಕಿದ್ಲು. ಕೋಪದ ಜೊತೆ ಅವಳ ಕಣ್ಣಿಂದ ಕಣ್ಣೀರು ಜೋರಾಗಿ ಸುರಿತಿತ್ತು. ಆದ್ರೆ ಅದನ್ನ ನೋಡಿ ಪಾಪಿ ದೀಪಿಕಾಗೆ ಏನೂ ಅನ್ನಿಸ್ಲಿಲ್ಲ. ಯಾಕಂದ್ರೆ ಅವಳಿಗೆ ಮಾನವೀಯತೆ, ಮನುಷ್ಯತ್ವ ಅಂದ್ರೆ ಏನು ಅಂತಾನೇ ಗೊತ್ತಿರ್ಲಿಲ್ಲ. Good question, but I am sorry to say, Arya ನಮ್ ಜೊತೆ ಇಲ್ಲ, ತಪ್ಪಿಸ್ಕೊಂಡು ಓಡ್ಹೋದ. ನಿನ್ ಮಗುನು ನಿನ್ ಥರಾನೇ ಆಗ್ಬಿಟ್ನಲ್ಲ. ಈ ಕಿಡ್ನಾಪರ್ಸ್ಗೆ ಟಾರ್ಚರ್ ಮಾಡಿ ಇಲ್ಲಿಂದ ಎಸ್ಕೇಪ್ ಆಗಿದ್ದಾನೆ. ಎಷ್ಟಂದ್ರೂ ನಿನ್ ಮಗ ಅಲ್ವಾ, ನಿನ್ ಬುದ್ಧಿನೇ ಬಂದಿರತ್ತೆ ಅಂತ ದೀಪಿಕಾ ಮಾಕಿಂಗ್ ಟೋನಲ್ಲಿ ಹೇಳಿದ್ಲು. ಅವಳು ಇಂಟೆನ್ಷನಲಿ ಆರ್ಯ ಸಂಗಮ್ ಜೊತೆಗಿದ್ದಾನೆ ಅಂತ ಇಂಚರಾಗೆ ಹೇಳಿಲ್ಲ. ಯಾಕೆಂದ್ರೆ ಅದನ್ನ ಕೇಳಿ ಇಂಚರ ಟೆನ್ಷನ್ ಫ್ರೀ ಆಗೋದು ಅವಳಿಗ್ ಬೇಕಾಗಿರ್ಲಿಲ್ಲ. ಈಗ ಇಂಚರ ಥ್ರೂ ಮಾತ್ರ ದೀಪಿಕಾ ತನ್ ಕೆಲ್ಸ ಸಾಧಿಸ್ಕೊಳ್ಳೋ ಚಾನ್ಸ್ ಇತ್ತು. ಆರ್ಯ ತಪ್ಪಿಸ್ಕೊಂಡು ಹೋಗಿದ್ದಾನೆ ಅನ್ನೋದ್ ಕೇಳಿ ಇಂಚರಾಗೆ ತಲೆ ತಿರ್ಗಕ್ ಶುರುವಾಯ್ತು. ಅಯ್ಯೋ, ನನ್ ಮಗ ಎಲ್ಲಿದಾನೋ ಹೇಗಿದಾನೋ ಅಂತ ಕನ್ವರ್ಸೋಕ್ ಶುರು ಮಾಡಿದ್ಲು. ಅವಳ ಕಣ್ಣೆಲ್ಲ ಮಂಜಾದಾಗ ಫೀಲ್ ಆಯ್ತು. ಆದ್ರೆ ನೆಕ್ಸ್ಟ್ ಮೊಮೆಂಟಲ್ಲೇ ಎಚ್ಚೆತ್ಕೊಂಡು ದೀಪಿಕಾ ಕಾಲರ್ ಹಿಡ್ಕೊಂಡು, You bloody kidnapper! ನನ್ ಮಗ ಎಲ್ಲಿ ಅಂತ ಬೊಗಳೆ! ನನ್ ಮಗಂಗೇನಾದ್ರೂ ಆದ್ರೆ ನಾನ್ ಮಾತ್ರ ನಿಮ್ಯಾರ್ನೂ ಜೀವಂತ ಉಳ್ಸಲ್ಲ ಅಂದ್ಲು. ಆದ್ರೂ ದೀಪಿಕಾ ಇನ್ನೂ ನಗ್ತಾನೇ ಇದ್ಲು. ಅದನ್ ನೋಡಿ ಇಂಚರ, ನೀನ್ ಬದ್ಲಾಗಲ್ಲ, ನಾನ್ ಏನ್ ಮಾಡ್ತೀನಿ ನೋಡ್ತಾ ಇರು, ಈಗಿಂದೀಗ್ಲೇ ಪೊಲೀಸ್ಗೆ ಕಾಲ್ ಮಾಡ್ತೀನಿ ಅಂತ ಹೇಳಿ ತನ್ ಫೋನ್ ತಗೊಂಡ್ಲು. ಅದ್ರಲ್ಲಿ ಚಾರ್ಜೇ ಇರ್ಲಿಲ್ಲ. ಅಷ್ಟ್ರಲ್ಲಿ ದೀಪಿಕಾ ಜೊತೆಗಿದ್ದ ಒಬ್ಬ ರೌಡಿ ಅವಳ ಫೋನ್ ಕಿತ್ಕೊಂಡ. ಅದನ್ ನೋಡಿ ಇಂಚರಾಗೆ ಕೈಕಾಲೇ ಆಡ್ಲಿಲ್ಲ. ಆಗ ದೀಪಿಕಾ ಇನ್ನೂ ಜೋರಾಗ್ ನಗ್ತಾ, ಅರೇ my dear ಅಕ್ಕ, ನಿಂಗ್ ಸ್ವಲ್ಪನೂ ಬುದ್ಧಿನೇ ಇಲ್ಲ ಕಣೆ. ಎರಡ್ ಜನ ರೌಡಿಗಳು ನಿನ್ ಎದುರುಗಡೆ ನಿಂತಿದ್ದಾರೆ, ಅವ್ರೇನ್ ಸುಮ್ನೆ ಇರ್ತಾರೆ ಅನ್ಕೊಂಡಿದ್ಯಾ? ಯಾಕ್ ಸುಮ್ನೆ ಏನೇನೋ ತಮಾಷೆ ಮಾಡಕ್ ಹೋಗ್ತೀಯಾ ಅಂದ್ಲು. ಇಂಚರ ಕೋಪದಿಂದ, ನನ್ ಫೋನ್ ವಾಪಸ್ ಕೊಡಿ, ನೀನ್ ಇಷ್ಟು ಕೀಳ್ಮಟ್ಟಕ್ಕೆ ಇಳೀತೀಯಾ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ನಾನು ಇಲ್ಲಿ ಬಂದ್ ತಪ್ಪು ಮಾಡ್ದೆ, ನಿನ್ನಿಂದ ನನ್ನ ಮಗು ಒದ್ದಾಡೋ ಹಾಗಾಯ್ತು. ಆ ದೇವ್ರು ಖಂಡಿತ ನಿಮ್ಯಾರ್ನೂ ಕ್ಷಮ್ಸಲ್ಲ, ನೀವ್ ಮಾಡಿರೋ ಪಾಪಕ್ಕೆ ಸರಿಯಾದ ಬೆಲೆ ತೆರ್ತೀರಾ ಅಂತ ಅಳ್ತಾ ಹೇಳಿದ್ಲು. ಹಲೋ ಇಂಚರ, ಮೊದ್ಲು ನೀನು ಈ ಮೆಲೋ ಡ್ರಾಮಾನ ಸ್ಟಾಪ್ ಮಾಡು. ಫಸ್ಟ್ ಆಗ್ಬೇಕಾಗಿರೋ ಕೆಲ್ಸದ ಬಗ್ಗೆ ಮಾತಾಡೋಣ. ಅಮ್ಮ ಹಾಸ್ಪಿಟ್ಲಲ್ಲಿ ನಿನಗೆ ವಿಷಯ ಹೇಳಿದಾರೆ ಅನ್ಕೋತೀನಿ. ನಮ್ಗೆ ಪಪ್ಪನ್ ಬಿಸ್ನೆಸ್ ಇಂಪ್ರೂವ್ ಮಾಡೋಕೆ ಸಂಗಮ್ ಚಕ್ರವರ್ತಿ ಹೆಲ್ಪ್ ಬೇಕು. ಆರ್ಯ ಅಂತೂ ಓಡ್ ಹೋದ, ಈಗ ನೀನೇ ನಮ್ಗೆ ಹೆಲ್ಪ್ ಮಾಡ್ಬೇಕು. ನೀನು ಮಾಡೇ ಮಾಡ್ತೀಯ, ನಿನಗ್ ಬೇರೆ ಆಪ್ಷನ್ ಇಲ್ಲ ಅಂತ ಏನೂ ಆಗೇ ಇಲ್ಲ ಅನ್ನೋ ಥರ ನಾರ್ಮಲ್ ಟೋನಲ್ಲಿ ಹೇಳಿದ್ಲು. ಅವಳೇನ್ ಹೇಳ್ತಿದ್ದಾಳೆ ಅಂತ ಇಂಚರಾಗೆ ಒಂದೂ ಅರ್ಥ ಆಗ್ಲಿಲ್ಲ.
Pocket FM audio series ಆದಂಥ premaloka ಕಥೆನ ಈಗಲೇ ಕೇಳಿ.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.